ಮೈತ್ರಿ ಧರ್ಮದ ಪ್ರಕಾರ ಇರೋದೇನು? ಒಬ್ಬ ತಾಲೂಕು ಅಧ್ಯಕ್ಷ, ಜಿಲ್ಲಾಧ್ಯಕ್ಷ ಪ್ರೆಸ್ ಮೀಟ್ ಮಾಡಬೇಕು, ಇಂತಿಂಥ ಕ್ಯಾಂಡಿಡೇಟ್ ಹಾಕಿದ್ದೀವಿ, ಎ ತರಗತಿಯಲ್ಲಿ ಇವರು, ಬಿ ತರಗತಿಯಲ್ಲಿ ಇವರು ಅಂತ ಹೇಳಿ. ಕ್ಯಾಂಡಿಡೇಟೇ ಹಾಕಿಲ್ಲ ಅಂದರೆ ಏಕಾಏಕಿ ಬಂದ್ಬಿಟ್ಟು ಎನ್ ಡಿ ಎ ಅಂದ್ಬಿಟ್ರೆ ಸ ಇವ್ರಿಗೆಲ್ಲ ಮಿಸ್ಗೈಡ್ ಮಾಡೋದು ಅಂದ್ರೆ ಎಷ್ಟು ಅರ್ಥ ಅದೇ ಮತದಾರರಿಗೆ? ಅಲ್ಲಿ ಜೆ ಡಿ ಎಸ್ ಪಕ್ಷ ಸರ್ವನಾಶ ಆಗಕ್ಕೆ ಅವಕಾಶ ಆಗಲ್ವಾ?
ಏನು ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಎನ್ ಡಿ ಎ ಅಲಯನ್ಸ್ ಆಗಿದೆ, ಅದೇ ರೀತಿ ಈಗಾಗಲೇ ನಗರಸಭೆ ಅಲಯನ್ಸ್ ಆಗಿ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ದೀವಿ. ಆ ನಿಟ್ಟಿನಲ್ಲಿ ಈಗ ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಎಲೆಕ್ಷನ್ ಬಂದಿದೆ. ಅದರಲ್ಲಿ ಬಿ ಕ್ಯಾಟಗರಿಯಿಂದ ಎಂಟು ಜನ, ಎ ಕ್ಯಾಟಗರಿಯಿಂದ ಐದು ಜನ ಈಗಾಗಲೇ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿ ಚುನಾವಣಾ ಕಣಕ್ಕೆ ಎನ್ ಡಿ ಎ ಅಭ್ಯರ್ಥಿಗಳಾಗಿ ಎಂಟು ಜನ ಇಳಿದಿದ್ದಾರೆ. ದಯಮಾಡಿ ತಾಲೂಕು ಜನರಲ್ಲಿ ವಿನಂತಿ ಮಾಡ್ಕೊಳ್ತೀವಿ, ನೀವು ಅವ್ರಿಗೊಂದು ಓಟು ಇವ್ರಿಗೊಂದು ಓಟು ಹಾಕಬೇಡಿ. ಎನ್ ಡಿ ಎ ಅಭ್ಯರ್ಥಿಗಳು ಎಂಟು ಜನಕ್ಕೆ ನೀವು ಮತ ಚಲಾಯಿಸೋದ್ರ ಮೂಲಕ ಸೊಸೈಟಿಯನ್ನು ಎನ್ ಡಿ ಎ ಸೊಸೈಟಿಯಾಗಿ ತಾವು ಆರಿಸಿ ಕಳಿಸ್ಬೇಕು ತಾಲೂಕಿನಲ್ಲಿ.
ಎನ್ ಡಿ ಎ ಕೂಟ ಅಂತ ಮಾಡ್ಕೊಂಡಿದ್ದೀವಿ, ಬಿ ಜೆ ಪಿ ದಳದವರು. ನಾವೆಲ್ಲ ನಿಷ್ಠೆಯಿಂದ ಏನು ನಮ್ಮ ಅಭ್ಯರ್ಥಿಗಳನ್ನು ನಿಲ್ಲಿಸಿದ್ದೀವಿ, ಇದನ್ನು ತಾಲೂಕು ಸೊಸೈಟಿಗೆ ಎಲ್ಲರನ್ನು ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಉತ್ತಮವಾದಂಥ ಒಂದು ವಾತಾವರಣ ಮಾಡಬೇಕು ಅಂತೇಳಿ ತಮ್ಮೆಲ್ಲರನ್ನ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದೊಡ್ಡಬಳ್ಳಾಪುರ ತಾಲೂಕಿನ ಒಂದು ಟಿ ಎ ಪಿ ಎಮ್ ಸಿ ಎಸ್ ಚುನಾವಣೆ ಅಂಗವಾಗಿ ಏನಿವತ್ತು ನಮ್ಮ ತೂಬಗೆರೆ ಹೋಬಳಿಯ ಸಾಧುಮಠದಲ್ಲಿ ಒಂದು ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇಲ್ಲಿ ನಮ್ಮ ಜೆ ಡಿ ಎಸ್ ಹಾಗೂ ಬಿ ಜೆ ಪಿಯ ಎಲ್ಲ ಮುಖಂಡರುಗಳು ಒಟ್ಟಾರೆ ಸೇರಿ ಏನು ಇವತ್ತು ಜಾತ್ಯತೀತ ಜನತಾದಳದ ಮಾಜಿ ಪ್ರಧಾನಿಗಳಾದ ದೇವೇಗೌಡ ಅಪ್ಪಾಜಿಯವರು ಹಾಗೂ ನೆಚ್ಚಿನ ಪ್ರಧಾನಿಗಳಾದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಏನಿವತ್ತು ಎನ್ ಡಿ ಎ ಏನು ಮಾಡಿದ್ದಾರೆ, ಅದೇ ರೀತಿಯೂ ಸಹ ನಮ್ಮ ತಾಲೂಕಿನಲ್ಲೂ ಸಹ ಇನ್ನು ಮುಂದೆ ಇಬ್ಬರೂ ಸಹ ಎನ್ ಡಿ ಎ ಆಗಿ ಪ್ರತಿಯೊಂದು ಚುನಾವಣೆಯಲ್ಲೂ ಇದೇ ಥರ ಮಾಡ್ಕೊಂಡು ಮೈತ್ರಿ ಮಾಡ್ಕೊಂಡು ನಾವು ಮುಂಬರುವ ಚುನಾವಣೆಗಳಲ್ಲೂ ಸಹ ಇದೇ ರೀತಿ ಎಲ್ಲ ಜೊತೆ ಜೊತೆಯಾಗಿ ಹೋಗಿ ತಾಲೂಕು ಆಡಳಿತವನ್ನು ಗಟ್ಟಿಗೊಳಿಸಬೇಕು. ಆ ನಿಟ್ಟಿನಲ್ಲಿ ಇವತ್ತು ಏನು ನಾವು ಮಾಡ್ಕೊಂಡಿದ್ದೀವಿ, ಎಂಟು ಜನ ಇವತ್ತು ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿ ಈಗಾಗಲೇ ಚುನಾವಣೆಗೆ ಇವತ್ತು ಪ್ರಾರಂಭಿಸ್ತಾ ಇದ್ದೀವಿ. ಎಂಟು ಜನನೂ ಸಹ ಎಲ್ಲ ಮುಖಂಡರ ಒಂದು ಮಾರ್ಗದರ್ಶನ ಪಡೆದು ಎಲ್ಲ ಮನೆ ಮನೆಗೂ ತೆರಳಿ ಎಲ್ಲರೂ ಸಹ ಒಟ್ಟಾರೆ ಎಂಟು ಮತಗಳನ್ನು ಎಂದು ಒಂದು ಯಾವುದೇ ಒಂದು ಮಿಸ್ ಆಗದಂಗೆ ಎಂಟು ಮತಗಳನ್ನು ಪ್ರತಿಯೊಬ್ಬರು ಸಹ ಎಂಟಕ್ಕೆಂಟು ಕೇಳ್ಕೊಂಡು ತಾಲೂಕಿನ ಈ ನಮ್ಮ ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಮಂಡಳಿಯ ಒಂದು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಬೇಕು, ಎಂಟು ಸೀಟು ಗೆಲ್ಲಬೇಕು. ಹಾಗೆ ಎ ಕ್ಯಾಟಗರಿಯಿಂದ ಅಲ್ಲೂ ಸಹ ಏನು ನಮ್ಮವು ಐದು ಎಂಟು ಐದಿದ್ದಾವೆ, ಅದೇ ಥರ ನಮ್ಮ ಜೆ ಡಿ ಎಸ್ ಅವು ಸಹ ಐದು ಸೀಟಲ್ಲಿ ನಮ್ಮವು ಏಳು ಸೀಟ್ ಇದ್ದಾವೆ, ಅವು ಐದು ಸೀಟ್ ಇದ್ದಾವೆ, ಹದಿಮೂರು ಸೀಟನ್ನು ಒಟ್ಟಾರೆ ಸೇರಿ ಅದು ಸಹ ಗೆಲ್ಲಂಥ ಕೆಲಸ ಆಗ್ತದೆ ಅಂತ ನಮ್ಮ ತಾಲೂಕಿನ ಶಾಸಕರಾದ ಧೀರಜ್ ಮುನಿರಾಜು ಅವರ ನೇತೃತ್ವ ಹಾಗೂ ಜೆ ಡಿ ಎಸ್ನ ಜ ಅಧ್ಯಕ್ಷರಾದಂಥ ಜಿಲ್ಲಾಧ್ಯಕ್ಷರಾದಂಥ ಮುನೇಗೌಡರ ನೇತೃತ್ವ ಹಾಗೂ ನಮ್ಮ ಎಲ್ಲ ಹಿರಿಯರು ನರಸಿಂಹಣ್ಣವರು, ಕೃಷ್ಣಪ್ಪಣ್ಣವರು, ಕೌನ್ಸಿಲರ್ ಆದ ರವಣ್ಣವರು, ಪ್ರಭಣ್ಣವರು, ಆಮೇಲೆ ನಮ್ಮ ಬಾಬಣ್ಣವರು, ಬಸವರಾಜಣ್ಣವರು ಹಾಗೂ ನಮ್ಮ ಹಿರಿಯರಾದಂಥ ಲಕ್ಷ್ಮೀನಾರಾಯಣಣ್ಣವರು, ಪುಟ್ಟಬಸವ, ಅನೇಕ ಹಿರಿಯ ಮುಖಂಡರುಗಳ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಮಾರಾಟ ರೈತರ ವ್ಯವಸಾಯೋತ್ಪನ್ನ ಮಾರಾಟ ಮಂಡಳಿ ನಾವು ನಮ್ಮ ಎನ್ ಡಿ ಎ ತೆಕ್ಕೆಗೆ ತೆಗೆದುಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಮುಂದಿನ ಯಾವುದೇ ಒಂದು ಚುನಾವಣೆಗೆ ಇದಕ್ಕೆ ದಿಕ್ಸೂಚಿ ಬ.